ಒಂದು ನೂರು ಮಹಿಳಾ ಪೌರ ಕಾರ್ಮಿಕರಿಗೆ ಉಡಿ ತುಂಬುವ ಕಾರ್ಯಕ್ರಮ ಎಸ್ ವೀಕ್ಷಕರೇ ಕಲಬುರಗಿ ನಗರದ ಎಸ್ಎಂ ಪಂಡಿತರಂಗ ಮಂದಿರದಲ್ಲಿ ಇದೇ ಡಿಸೆಂಬರ್ ಎರಡರಂದು ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಜಿಯವರ ಜನ್ಮದಿನದ ಅಂಗವಾಗಿ ಸಾವಿರದ ಒಂದು ನೂರು ಮಹಿಳಾ ಪೌರ ಕಾರ್ಮಿಕರಿಗೆ ಉಡಿ ತುಂಬುವ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಿಲಿಗ ಎಸ್ಸಿ ಎಸ್ಟಿ ಹೋರಾಟ ಸಮಿತಿ ಅಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಸಚಿವರು ಸಂಸದರು ಶಾಸಕರು ರಾಜಕೀಯ ನಾಯಕರು ರಾಜಕೀಯ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿ ಅಫ್ಜಲ್ಪುರ್ ಪಟ್ಟಣದ ಜನರಿಗೆ ಮತ್ತು ಪೌರ ಕಾರ್ಮಿಕರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಆಹ್ವಾನಿಸಿದ್ದಾರೆ ಇವತ್ತು ಅಫಜಲ್ಪುರ್ ಪಟ್ಟಣದ ಪುರಸಭೆ ಎಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಮಹಿಳಾ ಪೌರ ಕಾರ್ಮಿಕರು ಅವರಿಗೆ ನಾವು ಆಹ್ವಾನ ಮಾಡಲಿಕ್ಕೆ ಬಂದಿದ್ದೇವೆ ಏನು ಕಲಬುರಗಿ ಜಿಲ್ಲೆಯ ಕಲಬುರಗಿ ನಗರದಲ್ಲಿ ನಾಳೆ ಎರಡನೇ ತಾರೀಕು ನಡೀತಾ ಇರುವಂಥ ಈ ನಾಡು ಕಂಡಂಥ ಭೀಮಂತ ನಾಯಕ ಬಡವರ ಶ್ರಮಿಕರ ಕೂಲಿ ಕಾರ್ಮಿಕರ ಈ ರಾಜ್ಯದಲ್ಲಿರುವಂಥ ಯುವಕರ ಶ್ರೇಯೋಬ್ಬಿಗಾಗಿ ಹಗಲಿರು ಶ್ರಮಿಸ್ತಾ ಇರುವಂಥ ನೇರ ನುಡಿಗೆ ಹೆಸರುವಾಸಿಯಾಗಿರುವಂಥ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಒಂದು ಸಾವಿರ ಒಂದು ನೂರು ಮಹಿಳಾ ಪೌರ ಕಾರ್ಮಿಕರಿಗೆ ತುಂಬುವ ಒಂದು ಕಾರ್ಯಕ್ರಮ ಅವರೆಲ್ಲರಿಗೂ ಸೀರೆ ಉಡಿಸಿ ಉರಿ ತುಂಬುವ ಈ ಕಾರ್ಯಕ್ರಮ ಏನು ನಡೀತಾ ಇದೆ ಕಲಬುರಗಿಯಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರುವಂತೆ ಕಲಬುರಗಿ ಅಫಜಲ್ಪುರ್ ತಾಲೂಕಿನಲ್ಲಿರುವಂಥ ಮಹಿಳಾ ಪೌರ ಕಾರ್ಮಿಕರು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಸನ್ಮಾನ ಸ್ವೀಕರಿಸಿಕೊಂಡು ಹೋಗಬೇಕಂತ ನಾವು ಅವರಿಗೆ ಆಹ್ವಾನ ಮಾಡಲಿಕ್ಕೆ ಇವತ್ತು ಅಬ್ಜಲ್ಪುರ ಪುರಸಭೆಯ ಈ ಒಂದು ವ್ಯಾಪ್ತಿಯಲ್ಲಿ ನಾವು ಬಂದಿದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಕೊಡಲಿಕ್ಕೆ ನಮ್ಮ ಜೊತೆಗೆ ಅಫ್ಜಲ್ಪುರ್ ಪುರಸಭೆಯ ಸದಸ್ಯರಾಗಿರುವಂಥ ಹಾಜಿ ಅವರು ನಮ್ಮ ಸೊಂದು ಶೇಖ್ ಅವರು ಇನ್ನೊಬ್ಬರು ನಮ್ಮ ಕೋಲಿ ಸಮಾಜದ ನಾಯಕರಾಗಿರುವಂಥ ಸಿದ್ದಪ್ಪ ಶಿನ್ನೂರವರು ಮಹಾಂತೇಶ್ ಬಡ್ಗೇರವರು ಸೊಂದು ನಮ್ಮ ಗಾಲಿಬ್ ಸಾಬ್ ಮುಜರ್ ಅವರು ಸುಲ್ತಾನ್ ತಾಂಬೋಳಿಯವರು ಅನೇಕ ನಮ್ಮ ಜೊತೆ ಇವತ್ತು ನಾವೆಲ್ಲರೂ ಅವರಿಗೆ ಆಹ್ವಾನ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇವತ್ತು ಈ ರಾಜ್ಯದಲ್ಲಿ ಏನು ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇರುವಂಥ ಮೌಳ ಕಾರ್ ಮಹಿಳಾ ಪೌರ ಕಾರ್ಮಿಕರು ಇವತ್ತು ಯಾವುದೇ ಇವತ್ತು ನಗರವಾಗಿರ್ಬೋದು ಜಿಲ್ಲೆ ಆಗಿರ್ಬೋದು ಇವತ್ತು ಅವರೆಲ್ಲ ಕೆಲಸ ಮಾಡೋದರಿಂದಲೇ ಇವತ್ತು ಆ ನಗರ ಸ್ವಚ್ಛ ಇಡಲಿಕ್ಕೆ ಸಾಧ್ಯ ಇದೆ ಇವತ್ತು ಪ್ರತಿಯೊಂದು ಇಲಾಖೆ ಇರ್ಬೋದು ಎಲ್ಲ ಇಲಾಖೆಯಲ್ಲಿ ಇವತ್ತು ನಗರದಲ್ಲಿ ಸ್ವಚ್ಛತಾ ಕಾರ್ಯ ಮಾಡ್ತಾ ಇರುವಂಥ ಮಹಿಳೆಯರಿಗೆ ಒಂದು ಗೌರವಾರ್ಥವಾಗಿ ಅವರಿಗೆ ಗೌರವಪೂರ್ಣವಾಗಿ ಒಂದು ಉಳಿತು ತುಂಬುವಂಥ ಒಂದು ಕಾರ್ಯಕ್ರಮ ಯಾಕೆಂದರೆ ಅವರು ಸಾಕಷ್ಟು ಕಷ್ಟದಲ್ಲಿ ಜೀವನ ನಡೆಸ್ತಾರೆ ಅವರಿಗೆ ಸಾಕಷ್ಟು ತೊಂದರೆ ಇವೆ ಸಮಯಕ್ಕೆ ಸರಿಯಾಗಿ ಸಂಬಳ ಸಿಗೋಲ್ಲ ಸಮಯಕ್ಕೆ ಸರಿಯಾಗಿ ಅವರಿಗೆ ಪರ್ಮಿಷನ್ ಆಗೋಲ್ಲ ಅನೇಕ ಕಷ್ಟದಲ್ಲಿದ್ದರೂ ಕೂಡ ತಮ್ಮ ಜೀವನದ ಕಷ್ಟ ಬದಿಗಿಟ್ಟು ಇವತ್ತು ನಗರವನ್ನು ಸ್ವಚ್ಛ ಮಾಡುವಂಥ ಕೆಲಸ ಈ ಮಹಿಳಾ ಕಾರ್ಮಿಕರು ಇವತ್ತು ಪೌರ ಕಾರ್ಮಿಕರು ತಾವೆಲ್ಲ ಮಾಡ್ತಾ ಇದ್ದಾರೆ ಅವರಿಗೆ ನಾವು ನಮ್ಮ ಒಂದು ಕೋಲಿ ಕಬ್ಬಲಿಗ ಎಸ್ ಹೋರಾಟ ಸಮಿತಿ ವತಿಯಿಂದ ಅವ್ರಿಗೆ ಗೌರವಾರ್ಥವಾಗಿ ಇವತ್ತು ಏನು ಪ್ರಿಯಾಂಕ್ ಖರ್ಗೆಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ಒಂದು ಉಡಿ ತುಂಬ ಒಂದು ಕಾರ್ಯಕ್ರಮ ಏನಪ್ಪ ಅಂದರೆ ಅವರಿಗೆ ಇನ್ನೂ ನಾವು ಗೌರವ ಕೊಡಬೇಕು ಈ ನಗರ ಈ ರಾಜ್ಯದಲ್ಲಿ ದೇಶದಲ್ಲಿ ಅವರ ಕ ಅವಶ್ಯಕತೆ ಭಾಳ ಇದೆ ಸರ್ಕಾರ ಅವರ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕು ಅವರಕ್ಕೆ ಸಮಯಕ್ಕೆ ಸರಿಯಾಗಿ ಸಂಬಳ ಸಿಗಬೇಕು ಅವರಿಗೆ ಯಾವ ವ್ಯವಸ್ಥೆ ಸರ್ಕಾರದಿಂದ ಆಗಬೇಕಾಗ್ಯದ ಅದೆಲ್ಲ ಆಗಬೇಕಂತ ಕೂಡ ನಾವು ಅವತ್ತು ಮನವಿಯನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ ಈ ಒಂದು ಬಂದು ಪಟ್ಟರದಿಂದ ಅವ್ರಿಗೂ ಬರ್ತಾ ಇದ್ದಾರೆ ಅವ್ರಿಗೆ ಕೂಡ ನಾವು ಮನವಿ ಮಾಡ್ತಾ ಇದ್ದೀವಿ ಏನು ಈ ಪೌರ ಕಾರ್ಮಿಕರಿದ್ದಾರೆ ಅವರಿಗೆ ಸರ್ಕಾರದ ಸೌಲಭ್ಯ ಎಲ್ಲ ಒದಗಿಸ್ಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ ಅವರಿಗೆ ನಾವು ಈ ಒಂದು ಎಲ್ಲ ಮಹಿಳಾ ನಮ್ಮ ಅಕ್ಕ ತಂಗಿಯರು ಸಹೋದರಿಯರು ಇಲ್ಲಿ ಏನು ಅಫ್ಜಲ್ಪುರದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅವ್ರಿಗೆ ನಾಳೆ ಕಾರ್ಯಕ್ರಮ ಬರಬೇಕಂತ ಆಹ್ವಾನ ಮಾಡಕ್ಕೆ ಬಂದಿದ್ದೇವೆ ಇವತ್ತು ಕಲಬುರಗಿ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನ ಪೌರ ಮಹಿಳಾ ಕಾರ್ಮಿಕರು ನಾವು ಆಹ್ವಾನ ಮಾಡ್ತಾಯಿದ್ದೀವಿ ಇವತ್ತು ಸೇಡಮ್ ಇರ್ಬೋದು ಚಿತಾಪುರ್ ಇರ್ಬೋದು ನಮ್ಮದು ಕಾಳಗಿ ಬರ್ಬೋದು ಶಾಬಾದ್ ವಾಡಿ ಆಮೇಲೆ ಜೌರ್ಗಿ ಆಳಂದ ಚಿಂಚೋಳಿ ತಾಲೂಕಿನಿಂದ ಕೂಡ ಆ ಮಹಿಳಾ ಪೌರ ಕಾರ್ಮಿಕರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಗೌರವ ಕೊಡುವ ಸಲುವಾಗಿ ನಾವು ಈ ಕಾರ್ಯಕ್ರಮವನ್ನು ಜಿಲ್ಲೆಯಾದ್ಯಂತ ಮತ್ತು ಅಷ್ಟೇ ಅಲ್ಲದೆ ಕಲಬುರಗಿ ನಗರದಲ್ಲಿ ಭಾಳ ಬೃಹತ್ ಪ್ರಮಾಣದಲ್ಲಿ ಸಂಖ್ಯೆಯಲ್ಲಿ ಮಹಿಳಾ ಪೌರ ಕಾರ್ಮಿಕರಿದ್ದಾರೆ ಇವತ್ತು ಕಲಬುರಗಿ ನಗರದಲ್ಲೇ ಸುಮಾರು ಒಂದು ಎಂಟುನೂರು ಒಂಬತ್ತು ನೂರು ಮಹಿಳಾ ಪೌರ ಕಾರ್ಮಿಕರಿದ್ದಾರೆ ಅವರೆಲ್ಲರೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡ್ತಾ ಇದ್ದೀವಿ ಒಂದು ಈ ಕಾರ್ಯಕ್ರಮ ಯಶಸ್ವಿಗೆ ನಾವೆಲ್ಲರೂ ಸಹಕಾರ ನೀಡಬೇಕು ನಾವು ವಿನಂತಿ ಕೂಡ ಮಾಡಿ ಇವತ್ತು ನಾಳೆ ನಡೀತಾ ಇರುವಂಥ ಕಾರ್ಯಕ್ರಮ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಉದ್ಘಾಟಕರಾಗಿ ಲೋಕಸಭೆ ಸದಸ್ಯರಾಗಿರುವಂಥ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ ಮತ್ತು ಪೌರಾಡಳಿತ ಸಚಿವರಾಗಿರುವಂಥ ರಮೀಕಾಂತ್ ಸಾಹೇಬರು ಅವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದಾರೆ ನಮ್ಮ ರಾಯಚೂರು ಉಸ್ತುವಾರಿ ಸಚಿವರಾಗಿರುವಂಥ ಶಾಂಪ್ರಕಾಶ್ ಪಾಟೀಲ್ ದರ್ಶನಾಪುರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಫ್ಜಲ್ಪುರಿನ ಜನಪ್ರಿಯ ಶಾಸಕರಾಗಿರುವಂಥ ಎಮ್ ಐ ಪಾಟೀಲ್ ಜಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಕಲಬುರಗಿಯ ನಗರದ ಜನಪ್ರಿಯ ಶಾಸಕರಾಗಿರುವಂಥ ಅಲ್ಲಂಪ್ರಭು ಪಾಟೀಲ್ ಎಮ್ ಎಲ್ ಎ ಸಾಹೇಬರು ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ ಇನ್ನೋರ್ವ ಕಲಬುರಗಿ ನಗರದ ಶಾಸಕರಾಗಿರುವಂಥ ಶ್ರೀಮತಿ ಖನಿಜಾ ಫಾತಿಮಾ ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಇವತ್ತು ನಮ್ಮ ಆಳಂ ತಾಲೂಕಿನ ಶಾಸಕರು ಮತ್ತು ಮುಖ್ಯಮಂತ್ರಿಯ ಸಲಹೆಗಾರರಾಗಿರುವಂಥ ಬಿ ಆರ್ ಪಾಟೀಲ್ ಸಾಹೇಬರು ಕೂಡ ಆ ಕಾರ್ಯಕ್ರಮದ ಭಾಗವಹಿಸ್ತಾ ಇದ್ದಾರೆ ಇನ್ನೊಂದು ಇದರಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಏನಪ್ಪಾ ಅಂದರೆ ಇವರಿಗೆ ಮಹಿಳೆಯರಿಗೆ ಉಡಿ ತುಂಬ ಕಾರ್ಯಕ್ರಮದ ಈ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾದ ಇನ್ನೊಂದು ಕಾರ್ಯಕ್ರಮ ಏನಂದ್ರೆ ಯಾರು ಈ ಅವರವರ ಒಂದು ಶಕ್ತಿ ಸಾಮರ್ಥ್ಯದಿಂದ ಈ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದಾರೆ ಈ ಸಮಾಜದಲ್ಲಿ ಒಂದು ಸಾಧನೆಯನ್ನು ಮಾಡಿದಂಥ ಸಾಧಕರಿಗೆ ಗುರುತಿಸಿ ಅವರಿಗೆ ಪ್ರಶಸ್ತಿ ನೀಡುವಂಥ ಒಂದು ಕಾರ್ಯಕ್ರಮ ಕೂಡ ನಾವು ಆಯೋಜನೆ ಮಾಡಿದ್ದೇವೆ ಇವತ್ತು ಕಾರ್ಮಿಕರ ಸಲುವಾಗಿ ಹಗರೂ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥ ಏನು ಎಸ್ ಕೆ ಕಾಂತ ಮಾಜಿ ಸಚಿವರು ಅವ್ರಿಗೆ ಕೂಡ ನಮ್ಮ ಸಮಿತಿ ಕೂಲಿ ಕಬ್ಬಲಿಗ ಹೋರಾಟ ಸಮಿತಿಯಿಂದ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ಏನಪ್ಪ ಅಂದರೆ ಅವರೊಬ್ಬ ಸರಿಮಕರ ನಾಯಕ ಅಂತ ಅವ್ರಿಗೆ ಪ್ರಶಸ್ತಿ ಕೊಡ್ತಾ ಇದ್ದೇವೆ ಅದ್ರ ಜೊತೆಗೆ ಇವತ್ತು ಬಿ ಆರ್ ಪಾಟೀಲ್ ಅವರ ಸುಪುತ್ರ ಇವತ್ತು ಕೆ ಎಮ್ ಎಫ್ ಹಾಲು ಉತ್ಪಾದ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಆರ್ ಕೆ ಪಾಟೀಲ್ ಅವ್ರಿಗೆ ಕೂಡ ನಾವು ಏನು ಬಸವರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ಇವತ್ತು ನಮ್ಮ ಏನು ಈ ಹೋರಾಟ ಮಾಡುವ ಮೂಲಕ ಈ ರಾಜ್ಯದಲ್ಲಿ ಚಳವಳಿಯ ಕ್ರಾಂತಿಯನ್ನು ಮಾಡಿದಂಥ ಡಾಕ್ಟರ್ ಡಿ ಜಿ ಸಾಗರ್ ಅವ್ರಿಗೆ ಕೂಡ ನಾವು ಚಳವಳಿ ರತ್ನ ಅಂಥೇಳಿ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ಇನ್ನೋರ್ವ ನಮ್ಮ ಅಫ್ಜಲ್ಪುರ್ ತಾಲೂಕಿನ ಯುವ ನಾಯಕರಾಗಿರುವಂಥ ಅರುಣ್ ಕುಮಾರ್ ಪಾಟೀಲ್ ಅವ್ರಿಗೆ ಕೂಡ ನಾವು ಇವತ್ತು ಯುವರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ಅದೇ ರೀತಿ ಇನ್ನೋರ್ವ ನಮ್ಮ ಮತೀನ್ ಪಟೇಲ್ ಇವತ್ತು ಎಲ್ಲ ಯುವಕರಲ್ಲಿ ಸತತ ಹುರಿದುಂಬಿಸುವಂಥ ಕೆಲಸ ಎಲ್ಲರ ಕಷ್ಟದಲ್ಲಿ ಭಾಗವಂಥ ಕೆಲಸ ಮಾಡ್ತಾಯಿದ್ದಾರೆ ಅವ್ರಿಗೆ ಕೂಡ ನಾವು ಯುವಚೇತನ ಅಂತ ಅವರಿಗೆ ಒಂದು ಪ್ರಶಸ್ತಿ ಇದ್ದೇವೆ ಅದ್ರ ಜೊತೆಗೆ ನಮ್ಮ ಕಲಬುರಗಿ ನಗರದ ಜಿಲ್ಲೆಯ ಗಂಗಾಮತ ನೌಕರ ಸಂಘದ ಅಧ್ಯಕ್ಷರಾಗಿರುವಂಥ ನೀಲ್ಕಂಠ್ ಜಮಾದರ್ ಅವರು ನಿವೃತ್ತಿ ಹೊಂದಿದ್ದಾರೆ ಅವರಿಗೆ ನಾವು ಒಂದು ವಿಠ್ಠಲ್ ಹೇರೂರವರ ಪ್ರಶಸ್ತಿಯನ್ನು ನೀಲ್ಕಂಠ್ ಜಮಾದರ್ ಅವರಿಗೆ ಇದ್ದೇವೆ ಇನ್ನೋರ್ವ ನಮ್ಮ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಕುಮಾರ್ ತೆಗಲ್ತಿಪ್ಪಿ ಅವ್ರಿಗೆ ಕೂಡ ಸಾಹಿತ್ಯದಲ್ಲಿ ಭಾಳಷ್ಟು ಸಾಧನೆ ಮಾಡಿದ್ದಾರೆ ಅವರಿಗೆ ಸಾಹಿತ್ಯ ರತ್ನ ಅಂತ ಹೇಳಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ಒಟ್ಟಾರೆ ಈ ಒಂದು ಕಾರ್ಯಕ್ರಮ ಇವತ್ತು ಏನು ಪ್ರಿಯಾಂಕ್ ಖರ್ಗೆಜಿಯವರ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ ಅವರು ಯಾವತ್ತೂ ಈ ಹುಟ್ಟುಹಬ್ಬ ಆಚರಣೆಗಾಗಿ ಯಾವುದೇ ಆಡಂಬರಕ್ಕೆ ಯಾವತ್ತೂ ಅವಕಾಶ ಕೊಡೋದಿಲ್ಲ ಅವರು ಯಾವತ್ತೂ ಭಾಗವಹಿಸೋದಿಲ್ಲ ಅದರ ಸಲುವಾಗಿ ಅವ್ರದ್ದು ಏನು ಸಂದೇಶಪ್ಪ ಅಂದರೆ ನಮ್ಮ ಒಂದು ಹುಟ್ಟುಹಬ್ಬದ ಅಂಗವಾಗಿ ನೀವೇನಾದರೂ ಆಡಂಬರ ಮಾಡ್ದೇನೆ ಯಾರು ಶ್ರಮಿಕರಿದ್ದಾರೆ ಯಾರು ಬಡವರಿದ್ದಾರೆ ಯಾರು ನಿರ್ಗತಿಕರಿದ್ದಾರೆ ಅವರಿಗೆ ಏನಾದರೂ ಸಹಾಯ ಆಗುವಂಥ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದೇ ಒಂದು ಒಳ್ಳೆಯದ ಒಂದು ಸಂದೇಶ ಅಂತ ಹೇಳಿ ಅವರು ಏನು ಒಂದು ವಿಚಾರ ಇದೆ ಆ ವಿಚಾರಧಾರೆ ಮೇಲೆ ಇವತ್ತು ನಮ್ಮ ರಾಜ್ಯಾದ್ಯಂತ ಏನು ಇಪ್ಪತ್ತೆರಡನೇ ತಾರೀಕು ಒಂದು ಹುಟ್ಟುಹಬ್ಬ ಪ್ರಿಯಾಂಕ್ ಖರ್ಗೆಜಿಯವರು ಆಚರಣೆ ಆಯಿತು ಆ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಭಾಳ ಸಡಗರ ಸಂಭ್ರಮದಿಂದ ಇವತ್ತು ಅವರು ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ ಹ್ಯಾಂಗಪ್ಪ ಅಂದರೆ ಇದೇ ರೀತಿ ಇವತ್ತು ರೋಗಿಗಳಿಗೆ ಹಣ್ಣು ಹಂಪಲ ಇವತ್ತು ಕೆಲವು ಕ ಜನರಿಗೆ ಕಣ್ಣಿನ ಚಿಕಿತ್ಸೆ ರಕ್ತದಾನ ಶಿಬಿರ ಇವತ್ತು ಏನು ಈ ಮಹಿಳೆಯರಿಗೆ ಮಹಿಳಾ ಪೌರ ಕಾರ್ಮಿಕರಿಗೆ ಗೌರವ ಕೊಡುವಂಥ ಕೆಲಸ ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇರೋದು ನಮಗೆ ನಮ್ಮ ಸಮಿತಿ ಎಲ್ಲರಿಗೂ ಇವತ್ತು ಒಂದು ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ